ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಚಂದಿರನ ದೂರ ತೆಗೆದು ಸಂಜೆಯನ್ನು ಬಾಡಿಗೆ ಕೊಡು, ಸಂಜೆಯನ್ನು ಬಾಡಿಗೆ ಕೊಡು ಸಾಕು. ಲೋಕವ ಮೂಟೆ ಕಟ್ಟು, ಆರಲೆ ಸೈಕಲ್ ಹತ್ತು, ಯಾತಕ್ಕೆ ದುಸುರ ಮಾತು ಎಲ್ಲ ಟೈಮೇ.
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಗದಗೆಲ್ಲ ನಿಂದೇನ ಪುರಾಣಗಿ. ನಿನ್ನ ಹಚ್ಚಿ ಕೊಡ್ತೇನೆ ನಿನ್ನ, ಭಾರತ್ ನಂದು ಕನ್ನಡ ಅಂತ ಅನ್ನೋದಿಲ್ರಿ. ಈಗಿನ ಭ್ರಷ್ಟಾಚಾರ ರಾಜಕಾರಣಕ್ಕೆ ಬಂದ ವಾರಕ್ಕೊಮ್ಮೆ ಕರ್ನಾಟಕ ಬಂದ, ವಾರಕ್ಕೊಮ್ಮೆ ಭಾರತ ಅಂತಾರ್ರಿ. ಎದ್ದೇಳಿ ಜನ ನಿದ್ದೆ ಅಂದೆ ಎದ್ದೇಳಿ ಮುಂದಿಂದಾದ್ರು ಅಂದಾರ. ಭಾರತ್ ನಮ್ದು, ಕರ್ನಾಟಕ ನಮ್ದು, ನಮ್ಗೆ ಚಿಂತೆ ಬಿಡ್ರಿ. ಯಾಕಂದ್ರ ಯಾಕಂದ್ರೆ ನಮ್ಮ ಕ- ಸರ್ಕಾರ ಎಷ್ಟು ಮಂದಿ ಕೆಲಸ ಮಾಡೈತ್ ನೋಡ್ರಿ. ನಮ್ಮಂತ ಹುಡುಗ್ರ ಕಷ್ಟ ಕಣ್ಣಿಲೆ ನೋಡುದಲ್ಲಾರ್ಕ ಮನಿಗ್ ಬಂದ್ ಗ್ಯಾಸ್ ಬಿಡತ್ರಿ ಅಪ್ಪ. ಅದಕ್ಕ ನಮ್ಮ ಸರ್ಕಾರ ನನ್ನ ಕಡೆದ್ರ ಕೋಟಿ ಕೋಟಿ ನಮಸ್ಕಾರಗಳು. ಮೊದಲು ಹೋಗಬಾರ್ದು ಮನಿಗ್ ಹೋದ್ರಿ ಆ ಬಾ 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 ಮೊದಲು ನನ್ನ ಮ್ಯಾಲ ಜೇವ್ರಿ. ಅದ್ರ ನಮ್ ದೊಡ್ಡ ಮನಿ ಮಲ್ಲೋಮ್ರಿ. ಈ ಬಾಡಿ ಇವತ್ತು ಈ ಕಡೆ ಬಂದ ಅಂತಿದ್ರಿ. ಈಗ ನೋಡ್ರಿ, ಪಕ್ಕದ ಮನಿ ಪುಟ್ಟಗೌರಿ, ಮುಂದಿನ ಮನಿ ಮಾಯಾ, ಹಿಂದಿನ ಮನಿ ಲಕ್ಷ್ಮಿ, ಲಾಸ್ಟ್ ಲಾಸ್ಟ್ ಮನಿ ಮಹಾಲಕ್ಷ್ಮಿ ರೀ. ಇವ್ನ ಕಂಡ್ರೆ ಸಾಕ್ ನೋಡ್ರಿ, ಅವ್ನ ಅವನ ಗುಬ್ಬಿ ಹಾರಿ ಬಂದ ಕುಂತಂಗ್ ಕುಂದಿರ್ತಿದ್ರಿ. ಹೋಲ್ ಬಿಡ್ರಿ, ಅವ್ರ ಮನೆ ಹತ್ರ ಇರೋದ ಮುದುಕಿಯಾರ. ಮೊದಲು ನಂದು ಮಾಡು ನಿಂದು ಮಾಡು, ನಂದು ಮಾಡು ನಿಂದು ಮಾಡತ್ತೇಳಿ ಕೈ ಹಿಡಿದು ಜಗ್ಗಿ ಒಳಗ್ ಕರ್ಕೊಂಡ್ ಮಾಡಿಸ್ಕೊತಾರ್ರಿ ಅಪ್ಪ. ಅದ್ರಾಗ ಕಲ್ಪನಾ ಮತ್ತು ಚಂದ್ರಿಕಾ ತಾವು ತಾವು ಜಗಳಾಡದಲ್ಲ, ತಮ್ಮ ಜಗಳನಾಗ ನಾಣ ನಂಗೆ ಕೈಯಾಗ ಬಿಟ್ಟಾರ ನೋಡ್ರಪ್ಪ ಅಂತೀನಿ. ಆ ಗ್ಯಾಸ್ ರಿಪೇರಿ, ಸ್ಟೋರ್ ರಿಪೇರಿ, ನಿಪ್ಪಲ್ ಹಾಕೋರಿ, ಯಾರಿದ್ರ ಪಟ ಪಟ ಅಂತ ಬರ್ರಿ. ಮತ್ತ ಚಟ ಪಟ ಅಂತ ಸಿಗಿಸ್ ಕಳಿಸ್ತೀನಿ. ನಿಪ್ಪಲ ನಿಪ್ಪಲ.
ಏನಪ್ಪ ಪ್ಯಾಶನ್ ಕಾಯಿಲ ಎವ್ರ ಕಾಯಿಲ ಏನಪ್ಪ?